ವೇದಿಕೆಗೆ ಮತ್ತು ಸಭೆಗೆ ನನ್ನ ನಮಸ್ಕಾರಗಳು. ಬಂಧುಗಳೇ, ನಾನು ಚಿಕ್ಕಮಗಳೂರಿನಿಂದ ಬಂದಿದ್ದೇನೆ. ಪಕ್ಕದ ಮೂಡಿಗೆರೆಯಲ್ಲಿ ಕೆಲಸ ಮಾಡ್ತಿದ್ದೆ. ಆಗ ಪೂರ್ಣಚಂದ್ರ ತೇಜಸ್ವಿ ಇದ್ದರು. 2007ರಲ್ಲಿ ಅವರು ತೀರ್ಕೊಳ್ಳೋ ಮೊದಲು ನಮ್ಮ ಕಾಲೇಜಿಗೆ ಬಂದು ಒಂದು ಭಾಷಣ ಮಾಡಬೇಕಲ್ಲ ಸರ್ ಅಂತ ಹೋಗಿ ಕೇಳ್ಬಿಟ್ಟಿದ್ದೆ. ಬೈದ್ಬಿಟ್ಟು ಬೇರೆ ಏನಾದ್ರು ಕೆಲಸ ಇದ್ದರೆ ನೋಡ್ಕೊ ಹೋಗ್ರಿ ಅಂದರು. ಯಾಕೆ ಸರ್ ಅಂತ ಕೇಳಿದ್ರೆ, ನಮ್ಮ ದೇಶನ ಹಾಳು ಮಾಡಿರೋದೇ ಭಾಷಣ ಕಣ್ರಿ, ಭಾಷಣ ಕೇಳಿ ಯಾವ ಉದ್ಧಾರ ಆಗಿದ್ದಾನೆ ಎದೋಗ್ರಿ ಅಂತ ಅಂದ್ಬಿಟ್ರು. ನನಗೆ ಆಮೇಲೆ ಸಾಹಿತ್ಯ ಸಮ್ಮೇಳನಕ್ಕೆ ಉದ್ಘಾಟನೆಗೆ ಬಂದಿದ್ದರು. ಆಗ 2 ನಿಮಿಷ ಮಾತಾಡಿ ಕನ್ನಡದ ಕೆಲಸದ ಬಗ್ಗೆ ಹೇಳಿಬಿಟ್ಟು ಹೋಗಿದ್ದು ಈ ಕ್ಷಣಕ್ಕೆ ನೆನಪಾಯಿತು. ಪ್ರೊಫೆಸರ್ ಅರಮಿತ್ರ ಬಹಳ ದೊಡ್ಡ ಕನ್ನಡದ ವಿದ್ವಾಂಸರು. ಅವ್ರು ಹೇಳೋರು, ನಮ್ಮಲ್ಲಿ ಕೆಲವರು ಮಾತು ಕೇಳಿದ್ರೆ ಪುರಂದರದಾಸರ ಕೀರ್ತನೆಯ ಸಾಲು ನೆನಪಾಗತ್ತೆ ಕಣ್ರಿ ಅಂತ. ಯಾವ ಸಾಲು ಸಾರು ಅಂತಂದರೆ, ಕೆಲವರ ಭಾಷಣ ಕೇಳಿದಾಗ ಕಲ್ಲು ಸಕ್ಕರೆ ಕೊಳ್ಳಿರೋ ಅಂತ ಹೇಳಿದ ಮಾತು ನೆನಪಾಗತ್ತೆ. ಆದರೆ ಬಹುತೇಕರ ಭಾಷಣ ಕೇಳಿದಾಗ ಕಲ್ಲು ಸಿಕ್ಕರೆ ಕೊಳ್ಳಿರೋ ಅಂತ ನೆನಪಿಗೆ ಬರುತ್ತೆ. ಆ ಥರ ಇರುತ್ತೆ ಭಾಷಣ ಅಂತ ಹೇಳಿ. ಭಾಷಣಕ್ಕೆ ಒಂದು ಸಿದ್ಧತೆ ಬೇಕಾ, ಭಾಷಣಕ್ಕೆ ಒಂದು ಧೈರ್ಯ ಬೇಕಾ, ಭಾಷಣಕ್ಕೆ ಏನು ಬೇಕು ಅನ್ನೋ ಈ ಥರದ ನಾನಾ ಪ್ರಶ್ನೆಗಳಿಗೆ ಈ ಪುಸ್ತಕ ಬಹಳ ಸೊಗಸಾಗಿ ಉತ್ತರ ಹೇಳಿದೆ ಅಂತ ಹೇಳಿ. ನನಗೆ ಗೋಪಾಲ್ ಸರ್ ಅವರು ನನ್ನನ್ನು ಸಂಡೂರಿನಲ್ಲಿ ನಾನು ಕುವೆಂಪು ಬಗ್ಗೆ ಮಾತನಾಡೋಕ್ಕೆ ಹೋದಾಗ ನೋಡಿದ್ರು, ನನಗೆ ನೆನಪಿರಲಿಲ್ಲ. ಆದರೆ ಫೋನ್ ಮಾಡಿಬಿಟ್ಟು ಈ ಪುಸ್ತಕ ನಾವು ಆನ್ಲೈನ್ ಬಿಡುಗಡೆ ಮಾಡ್ತೀವಿ, ನೀವು ಮಾತನಾಡಿ ಅಂತೇಳಿ ಪುಸ್ತಕನ ಚಿಕ್ಕಮಗಳೂರಿಗೆ ಕಳಿಸ್ಕೊಟ್ಟಿದ್ರಲ್ಲ, ಹಾಗಾಗಿ ಆಗಲೇ ಇದನ್ನು ಸಂಪೂರ್ಣವಾಗಿ ಓದಿ ಸಿದ್ಧತೆ ಮಾಡಿಕೊಂಡಿದ್ದೆ ನಾನು. ಆಮೇಲೆ ಇಲ್ಲ, ಈ ಮುಕ್ತ ಬಿಡುಗಡೆ ಮಾಡೋಣ ಅಂತಂದಾಗ ನನಗೆ ತಕ್ಷಣ ನೆನಪಾಗಿದ್ದು ಕೊರೋನಾ ಬಂದ್ಬಿಟ್ಟು ಭಾಷಣನೇ ಇಲ್ದಂಗೆ ಆಗೋಗ್ಬಿಟ್ಟಿತ್ತು. ಈಗ ಯಾರು ಸಭೆನೂ ಮಾಡ್ತಿರ್ಲಿಲ್ಲ, ಭಾಷಣನೇ ಕಡಿಮೆ ಆಗೋಗ್ಬಿಟ್ಟಿತ್ತು. ಆಮೇಲೆ ನಾವು ವರ್ಚುವಲ್ ಇದನ್ನು ಕಲ್ತ್ಕೊಂಡ್ಬಿಟ್ವಿ, ಎಲ್ಲ ಮನೆಯಲ್ಲೇ ಕೂತ್ಕೊಂಡು ಭಾಷಣ ಮಾಡೋದು ಕಲ್ತ್ವಲ್ಲ. ಅಂಥ ಸಂದರ್ಭದಲ್ಲಿ ಭಾಷಣ ಕೈಪಿಡಿ ಅನ್ನೋ ಈ ಪುಸ್ತಕ ಓದಿದಾಗ ಸುಮಾರು ನಾನು 2000 ಭಾಷಣ ಮಾಡಿದ್ದೀನಿ ಅಂತ ಚಂದನ್ ಸಂದರ್ಶನ ಮಾಡಿದರು. ಅಂತಹ ನನಗೆ ಎಂಥ ನಾಚಿಕೆ ಆಯಿತು ಅಂತಂದರೆ, ಇದುವರೆಗೆ ನಾನು ಮಾಡಿದ್ದು ಭಾಷಣನ ಉಪನ್ಯಾಸನ ಜನರ ತಲೆ ತಿಂದಿದ್ದೀನೋ ಏನೋ ಅಂತ ಅನ್ನಿಸ್ಬಿಡ್ತು. ಯಾಕಂತಂದರೆ ಆ ಥರದ ಒಂದು ಶಿಸ್ತು ಭಾಷಣಕಾರನಿಗೆ ಬೇಕು ಅನ್ನೋದನ್ನು ಈ ಪುಸ್ತಕ ಬಹಳ ಅದ್ಭುತವಾಗಿ ನನ್ನ ಅರಿವಿಗೆ ತಂದುಕೊಟ್ಟಿದ್ರಿಂದ ಇವತ್ತು ನಾನು ಬರಬೇಕಾದ್ರೆ ಬಹಳ ಹೆದರಿಕೆಯಲ್ಲಿ ಬಂದೆ. ಯಾಕೆಂತಂದರೆ ಈ ಭಾಷಣ ಮಾಡೋರ್ಗಷ್ಟೇ ಅಲ್ಲ, ನಂಗೆ ಒಂದು ಕ್ಷಣ ನಿಮ್ಮನ್ನೆಲ್ಲ ನೋಡ್ಬಿಟ್ಟು ನೀವೆಲ್ಲ ಈ ಪುಸ್ತಕ ಓದ್ಕೊಂಡ್ ಬಂದಿದ್ದೀರ ಅನ್ನೋ ಒಂದು ಅನುಮಾನ ಆಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಸಭಿಕರು ಹೆಂಗ್ ಕೂತಿರ್ಬೇಕು ಅನ್ನೋದನ್ನ ಬರ್ದಿಯಾರ ಒಂದು ಅಧ್ಯಾಯದಲ್ಲಿ. ಸಭಿಕರಿಗೆ ಏನಿರ್ಬೇಕು ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ, ಇಲ್ಲಿ ಏನ್ ನಡೆಯುತ್ತೆ, ಅವ್ರು ಮಾಡೋ ವಿಚಾರಗಳು ನನ್ನ ಮನಸ್ಸಿಗೆ ನನ್ನ ಮೂಡಿಗೆ ಹೊಂದುತ್ತಾ, ಕೇಳೋ ತಾಳ್ಮೆ ಇದೆಯಾ ಅಂತ ಯೋಚನೆ ಮಾಡ್ಕೊಂಡು ಒಂದು ಸಭೆಗೆ ಹೋಗ್ಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಆಮೇಲೆ ಒಂದು ಸಭಾ ಮರ್ಯಾದೆ ಕಾಪಾಡೋದು ಹೇಗೆ ಅಂತಂದ್ರೆ, ಮಧ್ಯದಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ಅರಮಿತ್ರ ಅವರೇ ಒಂದ್ಸಲ ಹೇಳಿದ್ದು, ಹಿಂಗೆ 10 ನಿಮಿಷ ಮಾತನಾಡಿ 5 ನಿಮಿಷ ಮಾತನಾಡಿ ಅಂತ ಹೇಳಿದ್ರು ಗಂಟೆಗಟ್ಟಲೆ ಮಾತಾಡ್ತಿರ್ತೀವಲ್ಲ, ಎದುರುಗಡೆ ಕೂತವರು ಹಿಂಗೆ ಶುರು ಮಾಡ್ತಾರಂತೆ, ಹೀಗೆ ಹಂಗೂ ಭಾಷಣ ನಿಲ್ಲಿಸ್ಲಿಲ್ಲ ಅಂದ್ರೆ ವಾಚನ್ನ ಬಿಚ್ಚಿ ಹಿಂಗೆ ಕುಟ್ಟಿ ಕುಟ್ಟಿ ಹಿಂಗೆ ನೋಡಕ್ ಶುರು ಮಾಡಿದ್ರಂತೆ. ಆ ಥರದ ಸ್ಥಿತಿ ಇರುತ್ತಲ್ಲ. ಸಭಿಕರಾಗಿ ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ದಾರೆ ಗೋಪಾಲ್ ಸರ್. ಮಾತನಾಡಬೇಕಾದ್ರೆ ನನ್ನ ಸೀಮಿತ ಅನುಭವದಲ್ಲಿ ನಾನು ಈ ಎರಡು ಪುಸ್ತಕವನ್ನು ಬರೆದಿದ್ದೀನಿ ಅಂತ ಹೇಳಿದ್ರು. ನಾನು ಬಂದ ತಕ್ಷಣ ಅವರ ಉಳಿದ ಪುಸ್ತಕಗಳನ್ನು ಕೂಡ ನನಗೆ ಉಡುಗೊರೆಯಾಗಿ ಕೊಟ್ಟರು. ಅದು ಬಹುಶಃ ಸೀಮಿತತೆ ಅಂತಕ್ಕಂಥದ್ದು ಅವರ ವಿನಯ ಮತ್ತು ಸೌಜನ್ಯದ ಮಾತು. ಯಾಕಂತಂದರೆ ಭಾಷಣ ಕಲೆಯ ಬಗ್ಗೆ ಅವ್ರ ಪುಸ್ತಕ ಬರೀಬೇಕಾದ್ರೆ ಅವ್ರ ಸಿದ್ಧತೆ ಎಲ್ಲಿಂದ ನೀವು ಊಹೆ ಮಾಡಿ ನೋಡಿ. 1ನೇ ಕ್ಲಾಸಲ್ಲಿ ಚಾಚಾ ನೆಹರು ಬಗ್ಗೆ ಭಾಷಣ ಮಾಡಿದ್ರಂತೆ ಅವರು. ಅವ್ರ ತಂದೆ ಭಾಷಣ ಬರ್ಕೊಟ್ಟಿದ್ರಂತೆ. ಆಗ ಅವರ ಒಳಗಡೆ ಬಂದ ಭಾಷಣ ಮಾಡುವ ಉಮೇದಿದೆಯಲ್ಲ, ಅದು ನಾಡಿನಾದ್ಯಂತ ಮುಂದೆ ಅನೇಕ ಉಪನ್ಯಾಸಗಳು, ಅದರಲ್ಲಿ ಒಂದು ಅವ್ರ ಸಾಧನೆಗಳ ಪಟ್ಟಿ, ಅವ್ರು ಪ್ರೆಸೆಂಟ್ ಮಾಡೋ ಇದು, ಆ ಎಲ್ಲ ಅನುಭವಗಳ ಜೊತೆ ನಾನು ಅವರಿಗೆ ನಿನ್ನೆ ಹೇಳಿದೆ, ಅವರು ಪಾಪ ಪುಸ್ತಕ ಕೊಟ್ಟ ಮೇಲೆ ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ಟಿದ್ರು, ಏನಾದ್ರು ಓದ್ಕೋ ಏನಾದರೂ ಮಾತಾಡ್ಕೋ ಅಂತ ಅಂದ್ಬಿಟ್ಟು. ಆದರೆ ನಿನ್ನೆ ನಾನು ಸೂಕ್ಷ್ಮವಾಗಿ ಚಿಕ್ಕಮಗಳೂರಿನಿಂದ ಹೊರಡಬೇಕಾಗಿತ್ತಲ್ಲ, ಬಸ್ಸಿನ ತೊಂದರೆ ಇದೆಯಲ್ಲ ಅನ್ನೋ ಸಮಯದಲ್ಲಿ ಅವ್ರು ಫೋನ್ ಮಾಡಿದ್ರು, ಬೇಕಾದ್ರೆ ನೀವು ಕಾರ್ ಮಾಡ್ಕೊಂಡು ಬನ್ನಿ ಸರ್ ಅಂತನ್ನುವಾಗ ನನಗೆ ಖುಷಿ ತಡೆಯೋಕ್ಕಾಗದೆ ನಾನು ಹೇಳಿದೆ, ಎಷ್ಟು PhD ಥೀಸಿಸನ್ನು ನೋಡಿದ್ದೀನಿ, ಆದರೆ ಕೈಪಿಡಿ ಒಂದು ಥೀಸಿಸ್ಸಿನ ರೀತಿ ಸಿದ್ಧಗೊಂಡಿರೋ ಪುಸ್ತಕ ಸರ್ ಇದು ಅಂತ. ನಾನು ಇವತ್ತೇ ಅವರ ಪರಿಚಯ ಆದ್ರಿಂದ ಖಂಡಿತ ಹೊಗಳಕ್ಕೆ ಈ ಮಾತನ್ನು ಹೇಳ್ತಿಲ್ಲ. ಅದರ ಸಿದ್ಧತೆ ಹೇಗೆ ಅಂತಂದರೆ, ವಿಸ್ತೃತವಾದ 12 ಅಧ್ಯಾಯಗಳಲ್ಲಿ ಅದರ ಪ್ರಾಥಮಿಕ ಹಂತದಲ್ಲಿ ನಾವು PhD ಮಾಡೋರು ಏನೇನು ಸಿದ್ಧತೆ ಬೇಕು, ಯಾಕಂತಂದರೆ ಸರಿಸುಮಾರು 12 ಅಧ್ಯಾಯಗಳಲ್ಲಿ ಅಧ್ಯಾಯಗಳಿಗೆ ಸಂಬಂಧಪಟ್ಟಂತೆ 21, 22 ಪುಸ್ತಕದ ರೆಫರೆನ್ಸನ್ನು ಕೊಟ್ಟಿದ್ದಾರೆ. ಈ ಪುಸ್ತಕದ ಆಕಾರಗಳು ನಾನು ಇದನ್ನೆಲ್ಲ ಉಲ್ಲೇಖ ಮಾಡಿದ್ದೀನಿ ಅಂತ. ಆಮೇಲೆ ಇದು ಗೈಡ್ ಥರ ಅಲ್ಲ ಅಂತೇಳಿ ವಸುಂಧರಾ ಭೂಪತಿ ಮುನ್ನುಡಿ ಬರೀತಾ ಹೇಳಿದ್ದಾರೆ. ಇದೊಂದು ಕೈಪಿಡಿ ಅಂತ ಅಂತಾರೆ, ಹ್ಯಾಂಡ್ ಬುಕ್ ಅಷ್ಟೇ ಅಲ್ಲ. ಯಾಕೆ ಇದು ಬಹಳ ಮುಖ್ಯವಾದ ಪುಸ್ತಕ ನಮಗೆ ಅಂತ ಅನ್ಸುತ್ತೆ ಅಂತಂದರೆ, ನಾನು ಹೇಳಿದ್ನಲ್ಲ, ನಾವು ಒಂದಲ್ಲ ಒಂದು ಕಾರಣಕ್ಕೆ ಭಾಷಣ ಮಾಡ್ತೀವಿ, ಇಲ್ಲ ಭಾಷಣ ಕೇಳಕ್ಕಂತೂ ಹೋಗ್ತೀವಲ್ಲ, ಪ್ರತಿಯೊಬ್ಬರಿಗೂ ನಮ್ಗೆ ಇರಬೇಕಾದ ಸಿದ್ಧತೆ ಏನು ಅನ್ನೋದನ್ನ ಬರ್ತೀಯಾರೆ. ಆ ಕಾರಣಕ್ಕೆ ಅದನ್ನು ಅವರು ನನಗೆ ನೆನಪಾಗಿದ್ದು, ಇವರು ನಮ್ಮ ಹಿರಿಯ ಕವಿ ಚನ್ನವೀರ್ ಕಣವಿ ಅವ್ರನ್ನ ಸಂದರ್ಶನ ಮಾಡಿದಾಗ ಅವರು ಯಾವುದೇ ಸಂದರ್ಶನ ಟಿಪ್ಪಣಿ ಇಟ್ಕೊಂಡು ಕೂತಿದ್ರು. ಅಲ್ಲ ಸರ್, ನಾವು ಪ್ರಶ್ನೆಗಳನ್ನೇ ಕಳಿಸಿಲ್ಲ, ನೀವು ಆಗಲೇ ಟಿಪ್ಪಣಿಗಳನ್ನ ಇಟ್ಕೊಂಡು, ಅಲ್ಲ ಇನ್ನೇನು ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರು ಅವರು. ನಾನು MA ವಿದ್ಯಾರ್ಥಿ ಅವಾಗ ಧಾರವಾಡಕ್ಕೆ ಅವ್ರ ಸಂದರ್ಶನಕ್ಕೆ ಹೋದಾಗ ಇನ್ನೇನು ನನ್ನ ಕೃತಿಗಳ ಬಗ್ಗೆ, ನಾಡು ನುಡಿ ಬಗ್ಗೆ ನಾನು ಏನು ಮಾತಾಡ್ತೀನಿ ಅಂತ ತಾನೇ ಕೇಳಿರ್ತೀರಾ, ನಿಮ್ಮ ಸಮಯ ಅಪವ್ಯಯ ಮಾಡಬಾರ್ದು, ಅದಕ್ಕಾಗಿ ನಾನು ಟಿಪ್ಪಣಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಧಾರವಾಡ ಕಡೆ ಇರೋ ಜೋಕ್ ಏನಪ್ಪ ಅಂತಂದರೆ, ಚನ್ನವೀರ್ ಕಣವಿ ಅವ್ರ ಮನೇಲಿ ಆ ಥರದ ಟಿಪ್ಪಣಿಗಳು ಒಂದು ರೂಮೇ ಇದೆ ಅಂತ, ಒಂದು ನೋಟ್ಸ್ ಮಾಡಿಟ್ಕೊಂಡಿರೋಂಥ ಟಿಪ್ಪಣಿಗಳಿದೆಯಲ್ಲ, ಅದಕ್ಕೆ ಗಿರಡ್ಡಿ ಗೋವಿಂದರಾಜ ತಮಾಷೆ ಮಾಡೋರು, ಚನ್ನವೀರ್ ಕಣವಿ ಅವರು ಟಿಪ್ಪಣಿ ಮಾಡ್ಕೊಂಡಿರೋದು ಅಷ್ಟೇ ಅಲ್ಲ ಕಣ್ರಿ, ಯಾವ ಜೋಕ್ ಎಲ್ಲಿ ಹೇಳ್ಬೇಕು ಅಂತಲೂ ಬರ್ಕೊಂಡಿರ್ತಾರೆ ಅವ್ರು ತಮಾಷೆ ಮಾಡೋರು. ಸೋನಿಯಾ ಗಾಂಧಿ ಅವ್ರು ಭಾಷಣ ಮಾಡಬೇಕಾದ್ರೆ ಅವ್ರಿಗೆ ಭಾಷಣ ಬರೆದು ಕೊಡೋರು ಯಾವಾಗ ಮೇಜ್ ಗುದ್ದಬೇಕು ಅಂತಲೂ ಬರ್ಕೊಟ್ಟಿರ್ತಾರೆ. ಹಿಂಗೆ ಗುದ್ದಿ ಮಾತಾಡಿ ಪಾರ್ಲಿಮೆಂಟಲ್ಲಿ ಮಾತಾಡ್ಬೇಕಲ್ಲ ಅವರು, ಪಾಪ ಆ ಥರದ ಭಾಷಣಕಾರರಿಂದ ಹಿಡಿದು ಒಬ್ಬ ವ್ಯವಸ್ಥಿತ ಭಾಷಣಕಾರನವರೆಗೆ ಬೇಕಾದ ಸಿದ್ಧತೆ. ಆಮೇಲೆ ಭಾಷಣ ಮಾಡೋಂಗೆ ನಾನು ಏನಕ್ಕೆ ಮಾತಾಡ್ತಿದ್ದೀನಿ, ನನ್ನ ಭಾಷಣದಿಂದ ಏನೋ ಉದ್ಧಾರ ಮಾಡ್ತಿದ್ದೀನಿ ಅನ್ನೋ ಭ್ರಮೆ ಬೇಡ ಅನ್ನೋ ಕಿವಿ ಮಾತು ಹೇಳಿದ್ದು ನಂಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ನಾನು ಏನೋ ಮಾತಾಡ್ಬಿಟ್ಟು ನಿಮ್ಮನ್ನೆಲ್ಲ ಉದ್ಧಾರ ಮಾಡಿಬಿಡ್ತೀನಿ, ನನ್ನ ವಿಚಾರ ಎಷ್ಟು ಮಹತ್ವದ್ದು ಅನ್ನೋ ಭ್ರಮೆಯಲ್ಲಿ ಕೆಲವರು ಬರ್ತಾರೆ. ಆ ಎಲ್ಲ ವೆರೈಟಿಯ ಭಾಷಣಕಾರರನ್ನು ಗೋಪಾಲ್ ಅವರು ಈ ಪುಸ್ತಕದಲ್ಲಿ ನಮಗೆ ಪರಿಚಯಿಸ್ತಾರೆ. ಜೊತೆಗೆ ಅಷ್ಟು ಮಾತ್ರ ಅಲ್ಲ, ಯಾವ್ಯಾವ ಥರದ ಭಾಷಣ ಅಂತಂದರೆ ಅಧ್ಯಕ್ಷ ಭಾಷಣದಿಂದ ಹಿಡಿದು ಉದ್ಘಾಟನಾ ಭಾಷಣದಿಂದ, ಅತಿಥಿಗಳಾದಾಗ ಅವರು ಸಭೆಯನ್ನು ಆಕ್ರಮಿಸ್ಕೊಳ್ಳೋದಕ್ಕೆ ಕೇವಲ ಎರಡು ಮಾತುಗಳಲ್ಲಿ ಮಾತು ಮುಗಿಸ್ಬೇಕು ಅನ್ನೋದ್ರಿಂದ ಹಿಡಿದು, ನಿರೂಪಣಾ ಭಾಷಣದಿಂದ ಹಿಡಿದು, ಪುಸ್ತಕ ಬಿಡುಗಡೆ ಮಾಡೋರು ಮಾತನಾಡುವ ಭಾಷಣ, ಯಾರಿಗಾದರೂ ಅಭಿನಂದನಾ ಸಮಾರಂಭಕ್ಕೆ ಹೋದರೆ ಅಭಿನಂದನೆ ಭಾಷಣ ಮಾಡಬೇಕಾದ್ರೆ ನಿಮಗಿರಬೇಕಾದ ಸಿದ್ಧತೆ ಏನು, ಅತಿಥಿಗಳ ಪರಿಚಯವನ್ನು ಮಾಡಬೇಕಾದ್ರೆ ನಿಮಗೆ ಬೇಕಾದ ಸಿದ್ಧತೆ ಏನು ಅನ್ನೋದ್ರಿಂದ ಹಿಡಿದು, ಸಂತಾಪ ಸೂಚಕ ಸಭೆಗೆ ಹೋದಾಗ ನೀವು ಮಾತನಾಡಬೇಕಾದ ಮೆಲುದನಿಯ ಕೆಲವು ಮಾತುಗಳ ಬಗ್ಗೆ ಹೊರಗೆ ಅವರ ಈ ಭಾಷಣ ನಮಗೆ ಕಲಿಸುತ್ತೆ ಅಂತೇಳಿ. ಹಾಗಾಗಿ ಬಹಳ ಅತ್ಯುತ್ತಮವಾದ ಮಾರ್ಗದರ್ಶಿ ಇದು ಅಂತೇಳಿ ನನಗೆ ನೆನಪಾಗಿದ್ದು, ಸಭೆಗೆ ಬರಬೇಕಾದ್ರೆ ಡ್ರೆಸ್ ಕೋಡ್ ಬಗ್ಗೆ ಕೂಡ ಬರ್ತಿದ್ದಾರೆ ಅವರು. ಈ ವೇದಿಕೆ ಹೇಗಿರಬೇಕು, ಸಂಘಟಕರಿಗೆ ಎಷ್ಟು ಒಳ್ಳೆ, ಇದು ಬರೀ ಭಾಷಣ ಮಾಡೋಂಥವ್ರಿಗಲ್ಲ, ಒಂದು ಸಭೆನ ನಾನು ಅರೇಂಜ್ ಮಾಡ್ತೀನಿ ಅಂತಂದರೆ ಅವರು ಎಷ್ಟು ಮೊದಲು ಒಬ್ಬ ನಿರೂಪಕ ಬಂದು ವೇದಿಕೆಯ ಉಸ್ತುವಾರಿಯನ್ನು ನೋಡಬೇಕು ಅನ್ನೋದ್ರಿಂದ ಹಿಡಿದು ಒಂದು ಹಾಲಿನ ಕಣ್ಣಳತೆ ಇರುತ್ತಲ್ಲ ನೋಡಿ, ಅವ್ರದ್ದು ಎಂತ, ನಾನು ಯಾಕೆ ಅವರೊಬ್ಬ ಸಂಶೋಧಕರಾಗಿ ಇದನ್ನು ಬರ್ದಿದ್ದಾರೆ ಅಂತೀನಿ ಅಂತಂದರೆ, ರಚನಾತ್ಮಕವಾಗಿ ನೋಡ್ತಾರೆ. ಈಗ ನನಗೆ ಬಂದ ತಕ್ಷಣ ಹಾಲಲ್ಲಿ ಎಷ್ಟು ಜನ ಇದ್ದಾರೆ ನನ್ನ ಭಾಷಣ ಕೇಳೋಕ್ಕೆ ಅನ್ನೋದು ಬಿಟ್ಟರೆ ಮಕ್ಕಿ ಬಿಕ್ಕಿದೇನು ಗೊತ್ತಾಗಲ್ಲ. ಆದರೆ ಅವರು ಬರಿಬೇಕಾದ್ರೆ ಈ ಹಾಲಿನ ವಿನ್ಯಾಸಕ್ಕೆ ತಕ್ಕ ಹಾಗೆ ಟೇಬಲ್ಗಳನ್ನು ಜೋಡಿಸೋದು ಹೇಗೆ, ಅತಿಥಿಗಳನ್ನು ಕೂರಿಸೋದು ಹೇಗೆ, ಅತಿಥಿಗಳಿಗೂ ಇಲ್ಲಿಗೂ ಹೇಗಿರಬೇಕು ಅನ್ನೋದ್ರಿಂದ ಹಿಡಿದು ಬ್ಯಾನರನ್ನು ಕಟ್ಟೋದು ಹೇಗೆ, ಆ ಬ್ಯಾನರಿನ ಅಳತೆ ಎಷ್ಟಿರಬೇಕು ಅಂತ ಬರ್ದಿದ್ದಾರೆ.
ಆಮೇಲೆ ಆ ಬ್ಯಾನರ್ ಅನ್ನೋ ಪದಕ್ಕೆ ಕನ್ನಡ ಪದ ಇದೆಯಾ ಅಂತ ಹುಡುಕಿದ್ರೆ ತಟ್ಟಿ ಪತಾಕೆ ಅಂತ ಒಂದು ಪದ ಬ್ರಾಕೆಟ್ನಲ್ಲಿ ನಮ್ಗೆ ಅರ್ಥ ಆಗುತ್ತೋ ಇಲ್ವೋ ಅಂತ ಈ ಥರದ ಅವ್ರು ಬಳಸಿರೋ ಪದಗಳಿಗೆ ಅರ್ಥ ಇರ್ತಕ್ಕಂಥ ಒಂದು ಪದಕೋಶವನ್ನೇ ಈ ಕೊನೆಯಲ್ಲಿ ಕೊಟ್ಟಿದ್ದಾರೆ ನಮಗೆ. ಆ ಪದಕೋಶದ ಜೊತೆಗೆ ಆಮೇಲೆ ಈ ಪುಸ್ತಕದ ಇನ್ನೊಂದು ಉಪಯೋಗ ಏನಪ್ಪ ಅಂತಂದರೆ, ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ಗಾದೆಗಳನ್ನು ಉಲ್ಲೇಖಿಸ್ತಿರ್ತೀವಿ, DVG ಅವರ ಇವರ ಮಂಕುತಿಮ್ಮನ ಕಗ್ಗನ ಸರ್ವಜ್ಞನ ವಚನಗಳನ್ನು ಉಲ್ಲೇಖಿಸ್ತೀವಲ್ಲ, ತುಂಬ ಜನಪ್ರಿಯವಾಗಿ ನಮ್ಮ ನೆರವಿಗೆ ಬರ್ತಕ್ಕಂಥವು ಯಾವುವು ಅನ್ನೋದನ್ನು ಆಯ್ದು ಒಂದು ಅಧ್ಯಾಯದಲ್ಲಿ ನಮ್ಗೆ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಒಂದು ಅತ್ಯುತ್ತಮ ಭಾಷಣ ಹೇಗಿರಬೇಕು ಅನ್ನೋದಕ್ಕೆ ಮಾದರಿಯಾಗಿ ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಮಾತನಾಡಿ ಜಗತ್ತಿನ ಗಮನ ಸೆಳೆದ್ರಲ್ಲ, ಆ ಮಾತು ಹೇಗಿತ್ತು, ಅವ್ರ ಸಿದ್ಧತೆ ಹೇಗಿತ್ತು ಅನ್ನೋದಕ್ಕೆ ಭಾಷಣದ ಒಂದು ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕುವೆಂಪು ಒಳ್ಳೆ ಭಾಷಣಕಾರರಲ್ಲ, ಬರ್ಕೊಂಡು ಓದ್ತಾ ಇದ್ದಿದ್ದವ್ರು, ಯಾವ ಕಾರಣಕ್ಕೂ ಮಾತಾಡೋಕೆ ಹೋಗ್ತಾ ಇರಲಿಲ್ಲ. ಆದರೆ ಬೇಂದ್ರೆ ಅವರನ್ನು ಕರೆದ್ರೆ ಮಾತು ನಿಲ್ಸೋದೇ ಕಷ್ಟ ಆಗ್ತಾ ಇತ್ತು. ಕೀರಂ ನಾಗರಾಜು 40 ನಿಮಿಷ ಅಂತ ಕೊಟ್ಟರೆ 1 ಗಂಟೆ ಕ್ಲಾಸ್ ಇದ್ರೆ 2 ಗಂಟೆ 3 ಗಂಟೆ ಮಾಡಿದ ಉದಾಹರಣೆಗಳಿದೆ. ಆ ಎಲ್ಲ ಮಾದರಿಗಳಲ್ಲೂ ಜನರನ್ನು ಹಿಡಿದಿಟ್ಕೊಂಡು ನನಗೆ ಇರುವ ಜವಾಬ್ದಾರಿ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ವಿಷಯವನ್ನು ರವಾನಿಸೋದಕ್ಕೆ ಬೇಕಾದ ಸಿದ್ಧತೆ, ವಿಷಯ ಜ್ಞಾನ, ಭಾಷೆಯ ಮಂಡನೆ, ಜೊತೆಗೆ ಆಂಗಿಕ ಬಾಡಿ ಲ್ಯಾಂಗ್ವೇಜ್ ಬಗ್ಗೆ ಕೂಡ ಬರೆದಿದ್ದಾರೆ. ಕೆಲವ್ರು ಮಾತಾಡುವಾಗ ನೋಡಿದರೆ ಗುಂಡಿ ಹಿಂಗೆ ಹಿಡ್ಕೊಂಡ್ಬಿಡ್ತಾರೆ. ಆರಾಮಿತ್ರ ಅವರೇ ಒಂದು ಭಾಷಣದ ಬಗ್ಗೆ ಬರೆದಿರೋ ಪ್ರಬಂಧದಲ್ಲಿ ಅವ್ರ ಹೆಂಡತಿ ಇವರು ಬರ್ದಿದ್ದಾರೆ, ನನ್ನ ಎಲ್ಲ ಭಾಷಣದ ಮೊದಲ ವಿಮರ್ಶಕಿ ಅಂತ ಈ ಪುಸ್ತಕನ ಅರ್ಪಿಸಿದಾರಲ್ಲ, ಹಾಗೆ ಅವ್ರ ಹೆಂಡತಿ ಯಾವಾಗಲೂ ಈ ಕೋಟಿನ ಬಟನ್ನೇ ಕಿತ್ತಾಕ್ತಾನಲ್ಲ ಅಂತ ಒಂದು ಪ್ರೊಫೆಸರ್ದು ಹಿಂಗೆ ತಿರುಗಿಸ್ತಾ ಇರ್ತಾರೆ ಅಂದ್ಬಿಟ್ಟು ತುಂಬ ಅಸಹ್ಯವಾಗಿ ಕಾಣುತ್ತೆ ಕಣ್ರಿ ಅಂದ್ರು. ಅದೇನೋ ಗೊತ್ತಿಲ್ಲ ಕಣೆ, ಈ ಬಟನ್ ಕಡೆಗೆ ಫಸ್ಟ್ ಕೈ ಹೋಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಅವ್ರು ಕಿತ್ತಾಕ್ಬಿಟ್ರಂತೆ. ಅವತ್ತು ಅವ್ರ ಭಾಷಣದಲ್ಲೇ ಫೇಲ್ಯೂರ್ ಆಗ್ಬಿಟ್ರಂತೆ, ಬಟನ್ ಇಲ್ಲದೆ ಭಾಷಣನೇ ಮಾಡೋಕ್ಕಾಗಿಲ್ಲ ಅಂತ. ನನಗೆ ನಮ್ಮ ಮೇಷ್ಟ್ರು CPK ಹೇಳಿದ್ರು, ಅಲ್ಲ ರೀ ನೀವೆಲ್ಲ ವಿಷಯ ಓದ್ಕೊಂಡಿದ್ದೀರಾ, ಭಾಷಣ ಹೆಂಗೆ ಮಾಡಬೇಕು ಅಂತಾನೆ ಬರಲ್ಲ ನಿಮಗೆ ಹೇಳ್ಬಿಟ್ರಂತ ಅವ್ರ ಹೆಂಡ್ತಿಗೆ. ಯಾವತ್ತೂ ಕರ್ಕೊಂಡು ಹೋಗದೆ ಇದ್ದವಳು ಸಭೆಯನ್ನು ನೀವು ಅಂದ್ಬಿಟ್ರಲ್ಲ ಅಂತಂದ್ಬಿಟ್ಟು, ಯಾಕೆ ಏನಾಯ್ತು ಅಂತ, ನೀವೆಲ್ಲ ಚೆನ್ನಾಗಿ ಮಾತಾಡಿದ್ರಿ, ಜೋಕು ಹೇಳಿದ್ರಿ, ಜನ ನಗ್ತಾ ಇದ್ರು. ಆಮೇಲೆ ನೋಡ್ತೀನಿ ಜನ ಯಾಕೆ ನಗ್ತಾ ಇದ್ರು ಗೊತ್ತಾ, ಯಾಕೆ ಮಾತು ಮಾತಿಗೂ ಪ್ಯಾಂಟ್ ಹಿಡ್ದು ಹಿಂಗೆ ಎಳಿತಾ ಇದ್ರಲ್ಲ ನೀವು, ಅದು ಭಾಳ ಅಸಹ್ಯವಾಗಿತ್ತು ಅಂತಂದ್ರೆ CPK ಹೇಳಿದ್ರಂತೆ, ನಾನು ನಂಗೆ ಎಳ್ಕೊಳ್ಳೋದೇ ಇದ್ರೆ ಇನ್ನೂ ಅಸಹ್ಯವಾಗಿತ್ತು. ಈ ಥರದ ಭಾಷಣಗಳಿಂದ ಹಿಡಿದು ಕೆಲವರು ಹಿಂಗೆ ತಲೆ ಕರೀತಾ ಇರ್ತಾರೆ. ನಮ್ಮ ಮಾಜಿ ಪ್ರಧಾನಿಗಳು ಗೊತ್ತಿಲ್ಲದನೋ ಗೊತ್ತಿಲ್ಲದನೋ ಕೈ ಅನಾಯಾಸವಾಗಿ ಮೂಗಿಗೆ ಹೋಗ್ಬಿಡುತ್ತೆ. ಇದೆಲ್ಲ ಸಭಾ ಮರ್ಯಾದೆ ದೃಷ್ಟಿಯಿಂದ ಒಂದು ಸಭೆಯಲ್ಲಿ ನೀನು ಅತಿಥಿಯಾಗಿ ಬಂದರೆ ಅವ್ರು ಕರೆದು ಕೂರ್ಸೋ ತನಕ ನೀನು ಕೂರ್ಬೇಕಾದ ಜಾಗ ಏನು ಅನ್ನೋದ್ರಿಂದ ಹಿಡಿದು ಸಭೆಯಲ್ಲಿ ಹೇಗೆ ಕೂರ್ಬೇಕು ಅನ್ನೋ ವಿಚಾರವನ್ನು ಕೂಡ ಬರೆದಿದ್ದಾರೆ. ಆರಾಮಾಗಿ ನಾನು ಅದಕ್ಕೆ ಕುತ್ಕೊಂಡು ನೋಡ್ತಾ ಇದ್ದೆ, ಈ ಪುಸ್ತಕದಲ್ಲಿ ಹೇಳ್ದಂಗೆ ಕೂತಿದ್ದೀನೋ ಇಲ್ಲೋ ಆ ಥರ ಚುಚ್ಚೋ ಥರ ಆರಾಮಾಗಿ ಕೂತ್ಕೊಂಡ್ಬಿಡೋದು, ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡ್ಬಿಡೋದು, ಅದೆಲ್ಲ ನನ್ನ ವಿದ್ವತ್ತನ್ನು ಅಹಂಕಾರವಾಗಿ ಪ್ರದರ್ಶಿಸ್ತಿರಬಾರ್ದು, ಬದಲಿಗೆ ವಿನಯ ಮತ್ತು ಸೌಜನ್ಯದ ಪ್ರತೀಕವಾಗಿ ಅದು ಕಾಣಬೇಕು ಅನ್ನೋದನ್ನು. ಆಮೇಲೆ ಮಾತನಾಡ್ತಿರ್ಬೇಕಾದ್ರೆ ಹಾಸ್ಯಕ್ಕಾಗಿ ನಾವು ಯಾವ್ದು ದ್ವೇಷದ ಮಾತುಗಳನ್ನೆಲ್ಲ ಬೇರೆ ಥರ ತೀರಿಸ್ಕೊಳ್ತೀವಲ್ಲ ಅಥವಾ ವ್ಯಂಗ್ಯವಾಗಿ ಚುಚ್ಚುತ್ತಾ ಇರ್ತೀವಲ್ಲ, ಅಂತಹ ಸಂದರ್ಭದಲ್ಲಿ ಒಬ್ಬ ಭಾಷಣಕಾರನ ಜವಾಬ್ದಾರಿ ಏನು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ. ಸರ್ ಹೇಳಿದ್ರು, 1ನೇ ಕ್ಲಾಸಲ್ಲಿ ನಾನು ಮೊದಲು ಭಾಷಣ ಮಾಡೋದು ಕಲಿತೆ ಅಂತ. ನಂಗೆ ನೆನಪಾಗುತ್ತೆ, 7ನೇ ಕ್ಲಾಸಲ್ಲಿ ನಾನು ಮೊದಲು ಭಾಷಣ ಮಾಡೋಕ್ಕೆ ನಮ್ಮಣ್ಣ ಭಾಷಣ ಬರ್ಕೊಟ್ಟಿದ್ದಾನೆ, ಓದು ಓದು ಅಂತ ಹೇಳ್ತೇನೆ. ಏನು ಮಾಡಿದ್ರು ನನಗೆ ಅವನು ಮೊದಲನೇ ಅಕ್ಷರ ಸನ್ಮಾನ್ಯ ಅಧ್ಯಕ್ಷರೇ ಅಂತ ಬರ್ಕೊಟ್ಟಿದ್ದ. ನಾನು ಅವನು 20 ಸಲ ಪ್ರಾಕ್ಟೀಸ್ ಮಾಡಿದ್ರು ಸ್ಕೂಲಲ್ಲಿ ಹೋಗಿ ಸಾಮಾನ್ಯ ಅಧ್ಯಕ್ಷರೇ ಅಂತಲೇ ಓದಕ್ಕೆ ಬಂದೇ ಇರಲಿಲ್ಲ ನನಗೆ. ಹಾಗಾಗಿ ಒಂದು ಸಿದ್ಧತೆ ಎಷ್ಟರ ಮಟ್ಟಿಗೆ ಮುಖ್ಯ ಅಂತ ನೋಡಿ. ನನಗೆ ಈ ಕಾಲೇಜ್, ಸೆಂಟ್ರಲ್ ಕಾಲೇಜಲ್ಲಿ ಕೂತಾಗ ಅದ್ಭುತ ವಾಕ್ಪಟು ಅಂತ ಅನ್ನಿಸ್ಕೊಂಡ ರಾಜರತ್ನಂ ನೆನಪಾಗ್ತಿದ್ರು. ಅವ್ರು ಹೇಳಿದ ಒಂದು ಮಾತೇನಪ್ಪ ಅಂತಂದರೆ, ಸಿದ್ಧತೆಯಿಂದ ಯಾವ ಇದಕ್ಕೂ ಹೋಗಬೇಡ, ಟಿಪ್ಪಣಿ ಇಟ್ಕೊಂಡು ಹೋಗು ಅಂತ. ಆಮೇಲೆ ಅವ್ರು ಹೇಳಿದ ಮಾತೇನಪ್ಪ ಅಂದರೆ, ಕಾರ್ಯಕ್ರಮ ಮುಗಿದ ತಕ್ಷಣ ತೆಪ್ಪು ಟಿಪ್ಪಣಿನ ಹರಿದು ಬಿಸಾಕು ಅಂತ. ಯಾಕೆಂದರೆ ಅದನ್ನೇ ಇಟ್ಕೊಂಡು ಈಗ ರಾಜ್ಯೋತ್ಸವದ ಭಾಷಣ ಮಾಡಿಬಿಟ್ರೆ ಇನ್ನು 10 ರಾಜ್ಯೋತ್ಸವದಲ್ಲೂ ಅದೇ ಮಾತಾಡ್ತಿರ್ತೀನಿ ನಾನು, ಓದೋದೇ ಇಲ್ಲ, ನನ್ನ ಒಳಗಡೆ ವಿಕಾಸ ಆಗೋದಿಲ್ಲ. ಅದಕ್ಕೆ ಗೋಪಾಲ್ ಸರ್ ಹೇಳ್ತಾರೆ, ಭಾಷಣ ಅಂತಕ್ಕಂಥದ್ದು ನಾನು ಏನೋ ಉದ್ಧಾರ ಮಾಡ್ತೀನಿ ಅನ್ನೋದಕ್ಕಿಂತ ನನ್ನ ವೈಯಕ್ತಿಕ ವಿಕಾಸ, ಆ ಮೂಲಕ ನಾನು ಓದ್ತಾ ಇದ್ದೀನಿ. ಬಂದ ಇಷ್ಟು ಜನರ ಸಮಯವನ್ನು ಗೌರವಿಸಿ ನಾನೇನೋ ಹೇಳ್ತೀನಿ ಅಂದರೆ ಅದಕ್ಕೆ ತಕ್ಕ ಸಿದ್ಧತೆ. ಯಾವಾಗ ನಿಮ್ಗೆ ಯಾರನ್ನ ಭಾಷಣ ಕರೆದು ಬಿಟ್ರು ಅಂತಂದರೆ ಹೋಗಿ ಭಾಷಣ ಮಾಡೋ ತನಕನೂ ನೀನು ಹೋದಲ್ಲಿ ಬಂದಲ್ಲಿ ಅದು ನಿನ್ನನ್ನು ಹಿಂಬಾಲಿಸ್ತಾ ಇರಬೇಕು, ಕಾಡ್ತಾ ಇರಬೇಕು. ಆಗ ಮಾತ್ರ ಒಂದು ಒಳ್ಳೆ ಸಿದ್ಧತೆಯನ್ನು ಮಾಡ್ಕೊಂಡು ಹೋಗ್ತೀಯ ಅಂತಂದ್ಬಿಟ್ಟು ಇದು ಭಾಷಣಕ್ಕಲ್ಲ, ಮೇಷ್ಟ್ರಿಗಳಿಗೂ ಭಾಳ ಉಪಕಾರ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಪ್ರತಿ ಮನೆಯಲ್ಲೂ ಇರಬೇಕಾದಂತಹ ಪುಸ್ತಕ ಅಂತೇಳಿ. ನನ್ನ ಡ್ರೆಸ್ ಕೋಡ್ ಬಗ್ಗೆ ಹೇಳ್ತಾ ಇದ್ದಲ್ಲ, ತುಂಬ ಗಾಢ ಬಣ್ಣದ ಬಟ್ಟೆ ಹಾಕ್ಕೊಂಡು ಕೂತ್ಬಿಟ್ರೆ ಉಳಿದವ್ರಿಗಿಂತ ನಾವೊಬ್ಬರೇ ಎದ್ದು ಕಾಣ್ತಿರ್ತೀವಲ್ಲ, ತುಂಬ ಅಸಹ್ಯವಾಗಿರುತ್ತೆ ಅನ್ನೋ ಸೂಕ್ಷ್ಮತೆಯಿಂದ ಹಿಡಿದು ಯಾರು ಸತ್ತಾಗ ರೇಷ್ಮೆ ಸೀರೆ ಉಟ್ಕೊಂಡು ಮೈ ಮೇಲೆ ಆಭರಣ ಹಾಕೊಂಡು ಹೋಗ್ಬಿಟ್ರೆ ಎಷ್ಟು ಅಕ್ವರ್ಡ್ ಆಗಿರುತ್ತೆ ಅನ್ನೋದನ್ನು ಕಾಣಿಸಿದ್ದಾರೆ. ಅಂದರೆ ಆ ಸಭೆಗೆ ತಕ್ಕ ಒಂದು ವೇಷಭೂಷಣಗಳಿರ್ತಾವಲ್ಲ, ಅದು ಹೇಗೆ ನಮ್ಮ ಗೌರವವನ್ನು ತರುತ್ತೆ ಅಂತ ನನಗೆ ಈ ಕ್ಷಣಕ್ಕೆ ಹಾಮಾನಾಯಕರು ಮಾತನಾಡ್ತಿದ್ದು ನೆನಪಾಗುತ್ತೆ. ಬಹಳ ದೊಡ್ಡ ಕನ್ನಡ ಕಟ್ಟಿದ ವಿದ್ವಾಂಸರು ಬಂದ ತಕ್ಷಣವೇ ಸಮಯ ನೋಡ್ಕೊಳ್ಳೋಂಥವ್ರು. ಸಮಯ ನೋಡ್ಬೇಡಿ ಮಾತಾಡಿ ಅಂತಂದರೆ ಅದಕ್ಕೆ ನಮ್ಮ ದೇಶ ಸ್ಥಿತಿ ಹಿಂಗಾಗಿರೋದು ಕಣ್ರಿ ಅಂತ ಹೇಳ್ಬಿಟ್ಟು ಕೊಟ್ಟ ಸಮಯಕ್ಕೆ ನಿಖರವಾಗಿ ಅದನ್ನು ಸಮಯ ಪ್ರಜ್ಞೆ ಬಗ್ಗೆನೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಬರೀ ಭಾಷಣಕಾರಿ ಮಾತ್ರ ಅಲ್ಲ, ಸಭಿಕರು ಆರಾಮಾಗಿ ಆಕಳಿಸ್ಬಿಟ್ರೆ ಸಾಕಲ್ಲ, ಅಥವಾ ಫೋನಲ್ಲಿ ಹಲೋ ಅಂತ ಹಿಂಗೆ ಎದ್ದೋಗ್ಬಿಟ್ರೆ ಅಂಥ ಸಂದರ್ಭದಲ್ಲಿ ನೀವು ಹೇಗೆ ವರ್ತಿಸ್ಬೇಕು ಅನ್ನೋದಕ್ಕೆಲ್ಲ ಕಿವಿ ಮಾತು ಹೇಳಿದ್ದಾರೆ. ಒಂದು ವೇಳೆ ತುರ್ತಾದ ಕರೆ ಬಂತು ಅಂತಂದರೆ ನೀವು ದಯವಿಟ್ಟು ಎದ್ದೋಗಿ ಮಾತಾಡ್ಬೋದು. ಅಕಸ್ಮಾತ್ ನಿಮಗೆ ಸಮಯ ಆಯಿತು ಹೋಗಲೇಬೇಕು ಅಂತಂದರೆ ಸಭೆಗೆ ಅತಿಥಿಗಳಿಗೆ ಅಗೌರವ ಆಗದೆ ಇದ್ದಂಗೆ ಒಂದ್ಸಲ ಕೈ ಮುಗಿದ್ಬಿಟ್ಟು ಎದ್ದೋದ್ರೆ ನಿಮಗೇನೋ ಅರ್ಜೆಂಟ್ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಈ ಥರದ ಎಷ್ಟೋ ಸಿದ್ಧತೆಗಳು. ನಾನು ನಿಮ್ಮ ಮುಂದೆ ಕೇವಲ 2% ಅಷ್ಟೇ ಈ ವಿಚಾರವನ್ನು ಹೇಳಿದ್ದು. ಆದರೆ ಪ್ರತಿ ಅಧ್ಯಾಯದಲ್ಲೂ ಭಾಷಣಕಾರನಿಗೆ ಮಾತ್ರ ಅಲ್ಲ, ಸಭೆಯನ್ನು ಸಂಘಟನೆ ಮಾಡೋಂಥವ್ರಿಗೆ, ನಿರೂಪಣೆ ಮಾಡ್ತಾ ಬಂದ ಅತಿಥಿಗಳನ್ನು ಹೆಂಗೆ ನೋಡ್ಕೋಬೇಕು ಅಂತ ಕೂಡ ಬರ್ತಿದ್ದಾರೆ. ಅವ್ರಿಗೆ ನೀರು ಬೇಕಾ, ಅವ್ರು ತಿಂಡಿ ತಿಂದಿದ್ದಾರೋ ಇಲ್ವೋ, ಶೌಚಾಲಯಕ್ಕೆ ಹೋಗ್ಬೇಕಾ ಏನು ಅಂತ ಕೇಳೋದೇ ಇಲ್ಲ. ನನಗೆ ಒಂದು ಅನುಭವ ಇದೆ. ನಾನು ಫೈನಲ್ BA ವಿದ್ಯಾರ್ಥಿಯಾಗಿದ್ದಾಗ ಹಿರೇಮಗಳ ಕಣ್ಣಲ್ಲಿ ಹೆಸರು ಕೇಳಿದಿರಲ್ಲ, ಅವರು ಏ ಬಾ ಕಾರಂತರು ಬಂದಿದ್ದಾರೆ, ನಾವು ಹಿರೇ ದೇವಸ್ಥಾನಕ್ಕೆ ಕರ್ಕೊಂಡೋಗೋಣ ಅಂತ. ನಾನು ಕಾರಂತರ ದೇವಸ್ಥಾನಕ್ಕೆ ಬರಲ್ಲ ಸರ್, ನಾಸ್ತಿಕರು ಅಂತ. ಏ ಕೇಳೋಣ ಬಾ ಅಂತಂದಾಗ, ಸರ್ ಈ ವಿಗ್ರಹ ನೋಡಕ್ಕ ನೀವು ಬರಬೇಕು ಅಂದರೆ ಆಯ್ತು ನಡೀರಿ ಅಂತಂದ್ರು. ಆಗ ಅವ್ರಿಗೆ ಹೆಚ್ಚು ಕಡಿಮೆ 87 ವರ್ಷ, ಕೋಲು ಊರ್ಕೊಂಡು ಕಾರು ಇಳಿದ್ರು. ನಾನು ಆ ಊರುಗೋಲನ್ನು ಇಸ್ಕೊಳ್ಳೋಕ್ಕೆ ಅಂತ ಹೋದಾಗ ಕಾರಂತರು ಕೇಳಿದ ಪ್ರಶ್ನೆ, ಯಾಕೆ ನನ್ನ ಕೈಯಲ್ಲಿ ಕೋಲಿದ್ರೆ ನಿಮ್ಮ ದೇವರಿಗೆ ಭಯವೋ ಅಂತ ಕೇಳಿದೆ. ನಾನು ಇದರ ಬಗ್ಗೆ ತರಂಗದಲ್ಲಿ ಒಂದು ಲೇಖನ ಬರ್ತಿದ್ದೆ, ಕಾರಂತಜ್ಜನ ಒಡನಾಟ ಅಂತ. ಆದರೆ ಅತಿಥಿಗಳಾಗಿ ಬಂದವರು ಪಾಪ 2 ಗಂಟೆ ಸಭೆಯಲ್ಲಿ ಕೂರಿಸಿದ್ದೀವಿ. ಆಮೇಲೆ ಅವ್ರು ಶೌಚಾಲಯಕ್ಕೋ ಮತ್ತೊಂದಕ್ಕೋ ಹೋಗ್ಬೇಕು ಕೇಳೇ ಇಲ್ಲ, ಸೀದಾ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಕಣ್ಣನ್ ಗೊತ್ತಲ್ಲ, ಬಾಯಿ ಬಿಟ್ಟರೆ ಮಾತು ನಿಲ್ಸೋದೇ ಇಲ್ಲ ಅವರು. ಈ ವಿಗ್ರಹ ಎಷ್ಟು ಹಳೆಯದು ಎಂದರೆ ಅಂತಂದರೆ, ಬಾಯಿ ಮುಚ್ಚು, ನೀನು ಹೇಳೋಷ್ಟು ಹಳೆಯದಲ್ಲ, ನಂಗೆ ಅದ್ರ ಯೋಗ್ಯತೆ ನೋಡಿದ ತಕ್ಷಣ ಗೊತ್ತಾಯ್ತು ಅಂದ್ಬಿಟ್ರು ಕಾರಂತರು. ಆಗ ನಾವು ಸರ್ ತಮಗೆ ಆಸರೆಗೆ ಏನಾದರೂ ಕೊಡಲಿ, ಜ್ಯೂಸ್ ಗೀಸ್ ಬೇಕಾ ಅಂತ ಕೇಳಿದ್ರೆ ಕಚ್ಚೆ ಬಿಚ್ಚು ಹುಚ್ಚೆ ಒಯ್ದ್ರೆ ಸಾಕಾಗಿದೆ ಅಂತ ಅಂದ್ಬಿಡೋರು. ಈ ಥರ ಅತಿಥಿಗಳು ವಯೋವೃದ್ಧರು ಇರ್ತಾರೆ, ನಾನಾ ಹಸುವಾಗಿದೆಯಾ, ಏನು ಬೇಕು, ಇದೆಲ್ಲ ಕಿವಿ ಮಾತನ್ನ ಈ ಭಾಷಣ ಕೈಪಿಡಿ ನಮ್ಮ ಕೈಯಲ್ಲಿ ಇಡುತ್ತೆ. ದಯಮಾಡಿ ಕ್ಷಮಿಸಬೇಕು ಗೋಪಾಲ್ ಅವರು, ನನಗಾದ ಸಂತೋಷದಲ್ಲಿ ನಾನು ಒಂದು ಕ್ರಮಬದ್ಧವಾಗಿ ಟಿಪ್ಪಣಿ ಮಾಡ್ಕೊಂಡು ಮಾತಾಡಲೇ ಇಲ್ಲ, ಉಮೇದಿನಿಂದ ಮಾತಾಡಿದೆ. ನೀವು ಕೊಟ್ಟ ಅಷ್ಟು ಪುಸ್ತಕವನ್ನು ಓದಬೇಕು. ಅದು ವಿಶೇಷವಾಗಿ ಇವತ್ತು ಸಮಾಜ ಕಾರ್ಯ MSW ನಮ್ಮ ಕನ್ನಡ ಡಿಪಾರ್ಟ್ಮೆಂಟ್ ಪಕ್ಕನೇ ಇತ್ತು. ಅದು ಓದಿ ಏನು ಮಾಡ್ತಾರೆ ಏನು ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಇವತ್ತು ಎಲ್ಲರೂ ಮಾತನಾಡಬೇಕಾದ್ರೆ ಒಂದು ಕಾಣದ ಲೋಕ ನನಗೆ ದೊರೀತು. ಆ ಕಾರಣಕ್ಕಾಗಿ ಈ ಸಮಾರಂಭಕ್ಕೆ ಬಂದಾಗ ನನಗೆ ಆ ಲಾಭ ಇದೆಯಲ್ಲ, ನೀವೆಲ್ಲ ಆ ಲಾಭವನ್ನು ಪಡೀಲಿ ಅಂತ ಒಂದು. ಎರಡನೇದು, ಬಹಳ ವಿಶೇಷವಾಗಿ ಭಾಷಣ ಕೈಪಿಡಿ ಅಂತಕ್ಕಂಥದ್ದು ನಮ್ಮೆಲ್ಲರ ಮನೆಯಲ್ಲಿ ಇರಬೇಕಾಗಿರ್ತಕ್ಕಂಥದ್ದು. ನಮ್ಮ ಮಕ್ಕಳ ಕೈಲಿ ಧೈರ್ಯವಾಗಿ ಈ ಪುಸ್ತಕವನ್ನು ಕೊಟ್ಟರೆ ಇಡೀ ಒಂದು ಸಮಾರಂಭವನ್ನು ನಿರ್ವಹಿಸೋ ಒಂದು ಧೈರ್ಯವನ್ನು ತರ್ತಕ್ಕಂಥ, ಆಮೇಲೆ ಇದರಲ್ಲಿ ಬಳಸಿರೋ ಭಾಷೆ ಕೂಡ ಅಷ್ಟೇ, ಎಲ್ಲೂ ಕ್ಲಿಷ್ಟವಾದ ಪದ ನಮ್ಗೆ ಅರ್ಥವಾಗುವ ಹಾಗೆ ತುಂಬ ಹೃದಯವಾದ ಭಾಷೆಯಲ್ಲಿ ಅವರು ಬರೆದಿರೋದ್ರಿಂದ ಅವರಿಗೂ ಮತ್ತು ಈ ಪುಸ್ತಕವನ್ನು ನಾನು ಬಂದ ತಕ್ಷಣ ಹೇಳಿದೆ, ಅವರು ನಾನು ಪರಿಚಯ ಮಾಡಿಕೊಂಡ್ರು, ಸತ್ಯನಾರಾಯಣ ನೀವೇನಾ ಅಂತಂದ್ಬಿಟ್ಟು. ಆಮೇಲೆ 10 ನಿಮಿಷ ಗ್ಯಾರಂಟಿ ಗೊತ್ತಿದೆ ತಾನೇ, ಎಲ್ಲ ಕಳಿಸ್ಬಿಟ್ಟಿದ್ದಾರೆ ಸಮಯ ಇಷ್ಟಿಷ್ಟೇ ಅಂತಂದ್ಬಿಟ್ಟು. ನಾನು ಅದು ನೋಡಿ ಭಾಳ ಹೆದರು ಬಿಟ್ಟಿದ್ದೆ. ಆಮೇಲೆ ಎಲ್ಲ 10 ನಿಮಿಷ ಮೀರಿದ ಮೇಲೆ ನನಗೂ ಧೈರ್ಯ ಬಂತು, ಪರವಾಗಿಲ್ಲ ನಾನು ಒಬ್ಬನೇ ಏನು ಭಯಲ್ಲ, ಎಲ್ಲರೂ ಸಮಯ ಉಲ್ಲಂಘನೆ ಮಾಡಿದ್ದಾರೆ ಅನ್ನೋ ಧೈರ್ಯದಲ್ಲಿ. ಆಮೇಲೆ ಸರ್ ಹೇಳಿದ್ರು, ಪಾಪ 250 ಕಿಲೋಮೀಟ್ರ್ ದೂರದಿಂದ ಬಂದಿರ್ತೀಯಲ್ಲ, ನಿಂಗೆ ರಿಯಾಯಿತಿ ಇದೆ, ಒಂದು 2 ನಿಮಿಷ ಜಾಸ್ತಿ ಮಾತಾಡೋ ಪರವಾಗಿಲ್ಲ ಅಂತೇಳಿ. ಆ ಕಾರಣಕ್ಕಾಗಿ ನಾನು ಇಂತಹ ಒಂದು ಒಳ್ಳೆ ಪುಸ್ತಕ, ನಾನು ನಿನ್ನೆ ಫೇಸ್ಬುಕ್ಕಲ್ಲಿ ಕೂಡ ಇದನ್ನು ಹಾಕ್ಬಿಟ್ಟು, ನಾಳೆ ಈ ಥರದ ಒಂದು ಒಳ್ಳೆ ಪುಸ್ತಕ ಬಿಡುಗಡೆ ಆಗ್ತಾ ಇದೆ, ನಾನು ಓದಿದ ಅತ್ಯುತ್ತಮ ಕನ್ನಡದ ಕೈಪಿಡಿ ಅಂತ. ಯಾಕಂದರೆ ಇಂಗ್ಲೀಷ್ನಲ್ಲಿ ನಿಮಗೆ ಬೇಕಾದಷ್ಟು ಪುಸ್ತಕ ಸಿಗುತ್ತೆ, ಕನ್ನಡದಲ್ಲಿ ಈ ಥರದ ಆಕರ ಗ್ರಂಥಗಳೇ ಇಲ್ಲ. ನೀವು ನೋಡಿ, ದೊಡ್ಡ ದೊಡ್ಡ ಸಾಹಿತಿಗಳು ನಾವೆಲ್ಲ ಮಾತನಾಡ್ತಿರ್ತೀವಲ್ಲ, ಸಾಹಿತ್ಯ ಸೃಷ್ಟಿ ಮಾಡ್ತಕ್ಕಂಥದ್ದು ಒಂದು ಭಾಗ ಆದರೆ ಅದನ್ನು ಜನರಿಗೆ ಮುಟ್ಟಿಸ್ತಕ್ಕಂಥ ಭಾಷಣಕಾರರನ್ನು ತಯಾರು ಮಾಡ್ತಕ್ಕಂಥ ಆಕರ ಗ್ರಂಥಗಳಿದ್ದಾವಲ್ಲ, ಅದು ಕೂಡ ಸಾಹಿತ್ಯದ ಅಷ್ಟೇ ಮುಖ್ಯವಾದ ಭಾಗ ಅನ್ನೋದನ್ನು ಈ ಪುಸ್ತಕ ನನಗೆ ಮನವರಿಕೆ ಮಾಡಿಕೊಟ್ಟಿದೆ. ದಯವಿಟ್ಟು ಈ ಪುಸ್ತಕವನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ, ಅದರ ಉಪಯೋಗ ಖಂಡಿತ ಆಗುತ್ತೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಮಸ್ತೆ. ನನ್ನ ಮಾತುಗಳನ್ನು ಮುಗಿಸ್ತೇನೆ.